ನಮಸ್ತೆ ಬಂಧುಗಳೇ, Govinda Saviruchi G V R all round ಚಾನಲನ್ನು subscrib ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ Bell icon press ಮಾಡಿ. ಬಂಧುಗಳೇ, ಇವತ್ತು ನೋಡಿ ನಾನು ದೇವ್ರಿಗೆ ಒಂದು ತೆಂಗಿನಕಾಯಿನ ಹೊಡೆದಾ ಇದ್ದೀನಿ. ಅದ್ರ ಕೊಬ್ಬರಿಯನ್ನು ತಕೊಂಡ್ಬಿಟ್ಟು ಚಿಪ್ಪನ್ನು ಬಿಸಾಕ್ತೀವಿ. ಇದ್ರ ಉಪಯೋಗ ಗೊತ್ತಾದ್ರೆ ಯಾರೂ ಬಿಸಾಕೋದಿಲ್ಲ ಬಂಧುಗಳೇ. ಇವಾಗ ನಾನು ಒಂದು ತೆಂಗಿನಕಾಯಿ ಹೊಡೆದಿರೋದು ಎರಡು ಚಿಪ್ಪು ಬಂದಿದೆ. ಇದು ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ ನೋಡೋಣ ಬನ್ನಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲನೇದಾಗಿ ಗ್ಯಾಸನ್ನು ಹಚ್ಬಿಟ್ಟು ಅದ್ರ ಮೇಲೆ ಕೊಬ್ಬರಿ ಚಿಪ್ಪನ್ನು ಇಟ್ಕೊಂಡು ಇದು ಚೆನ್ನಾಗಿ ಬರ್ನ್ ಆಗಬೇಕು. ಇದ್ರ ಉಪಯೋಗ ಒಂದಲ್ಲ ಎರಡಲ್ಲ ಬಂಧುಗಳೇ. ಇದು ನೋಡಿದ್ರೆ ನಿಮ್ಗೆ ದಂಗ ಆಗ್ತೀರಾ, ನೀವು ಆಶ್ಚರ್ಯ ಆಗ್ತೀರಾ ಬಂಧುಗಳೇ. ಅಷ್ಟೊಂದು ಉಪಯುಕ್ತಕಾರಿಯಾಗಿರುವಂಥ ಈ ಚಿಪ್ಪು ಯಾರೂ ಬೀಸಾಕಂಗಿಲ್ಲ ಬಂಧುಗಳೇ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಕೊನೆವರೆಗೆ ನೋಡಿದ್ರೆ ಮಾತ್ರ ಇದ್ರ ಪ್ರಯೋಜನ ಎಲ್ಲರಿಗೂ ಅರ್ಥ ಆಗುತ್ತೆ. ಸ್ಕಿಪ್ ಮಾಡಬೇಡಿ, ಪಾಸ್ ಮಾಡಬೇಡಿ. ಇವಾಗ ನೋಡ್ರಿ, ಚೆನ್ನಾಗಿ ನಮ್ಗೆ ಅರ್ಧ ಬರ್ನ್ ಆಯಿತು ಅಂದಾಗ ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಅದೇ ಇದಕ್ಕೆ ಏನಾಗುತ್ತೆ, ಚೆನ್ನಾಗಿ ಬರ್ನ್ ಆಗುತ್ತೆ. ಈಗ ನೋಡ್ರಿ, ಇದು ಅದನ್ನ ಉರಿಯನ್ನು ಆರಿಸ್ಬಿಟ್ಟು ಬೆಂಕಿ ಇದೆ ಅಲ್ವಾ, ಈ ಬೆಂಕಿಯಲ್ಲಿ ಸಾಂಬ್ರಾಣಿಯನ್ನು ಹಾಕೋದ್ರಿಂದ ಮನೆ ತುಂಬ ಏನಾಗುತ್ತೆ, ಸ್ಮೆಲ್ ಇರುತ್ತೆ. ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ನಾವು ಸಾಂಬ್ರಾಣಿ ಹಾಕೊಳ್ಳೋದು ತುಂಬಾನೇ ಒಳ್ಳೆಯದು. ಮೊದಲ ಒಲೆ ಮೇಲೆ ಅಡುಗೆ ಮಾಡ್ತಾ ಇದ್ರು ಬಂಧುಗಳೇ, ಆ ಬೆಂಕಿಯಲ್ಲಿ ಸಾಂಬ್ರಾಣಿಯನ್ನು ಹಾಕ್ತಿದ್ರು. ಇವಾಗ ಗ್ಯಾಸಿನ ಮೇಲೆ ಅಡುಗೆ ಮಾಡ್ತಾರಲ್ವ, ಹಾಗಾಗಿ ನಾವು ಚಿಪ್ಪಿನಲ್ಲಿ ಸಾಂಬ್ರಾಣಿ ಹಾಕೋದ್ರಿಂದ ಎಷ್ಟೋ ನಮಗೆ ಉಪಯುಕ್ತ ಆಗುತ್ತೆ. ನೆಗೆಟಿವ್ ಎನರ್ಜಿ ಪೋ ಹೋಗಿ ಪಾಸಿಟಿವ್ ಎನರ್ಜಿ ಕೂಡ ನಮ್ಮ ಮನೆಯಲ್ಲಿ ಪ್ರತಿನಿತ್ಯ ಉದ್ಭವ ಆಗುತ್ತೆ. ಇದು ನೋಡ್ರಿ, ನಮಗೆ ಹಾಗೆ ಬಿಟ್ಟರೆ ಬೂದಿ ಆಗುತ್ತೆ. ಬೂದಿ ಬೇಕಾಗಿಲ್ಲ ನಮಗೆ, ಈ ಥರ ಇರುವಂಥ ಪೀಸ್ ಬೇಕು. ಅದಕ್ಕೆ ನಾವು ನೀರು ಹಾಕಿ ತೊಳೆದು ಬಿಟ್ಟರೆ ಏನಾಗುತ್ತೆ, ಇಷ್ಟು ಟಿಪ್ಪಾಗಿರುವಂಥ ಪೀಸ್ ರೆಡಿ ಆಯಿತು. ಒಂದೇ ಒಂದು ಪೀಸನ್ನು ತೊಗೊಂಡ್ಬಿಟ್ಟು ಬಾಕ್ಸ್ನಲ್ಲಿ ಒಂದಿಷ್ಟು ನೀರನ್ನು ಹಾಕಿ ಇಟ್ಟೆ. ಅದರಲ್ಲಿ ನೋಡಿ, ನಾವು ಇಳೆದೆಲೆ ನಾವು ಹಾಗೆ ಇಟ್ಬಿಟ್ರೆ ಏನಾಗುತ್ತೆ, ಹಾಳಾಗತ್ತೆ. ಹೀಗೆ ನಾವು ಈ ಪೀಸ್ ಹಾಕಿದ ನೀರಿನಲ್ಲಿ ನಾವು ಇಳೆದೆಲೆಯನ್ನು ಇಟ್ಟರೆ ಒಂದು ತಿಂಗಳವರೆಗೆ ಫ್ರೆಶ್ ಆಗಿರುತ್ತೆ ಬಂಧುಗಳೇ. ಹೂವು ಹಾಕ್ಬೋದು, ಹೂವು ಕೂಡ ತಿಂಗಳವರೆಗೆ ಫ್ರೆಶ್ ಆಗಿರುತ್ತೆ. ತಿಂಗಳೇನು ಬಂಧುಗಳೇ, ಇನ್ನೂ ಜಾಸ್ತಿ ಕೂಡ ಇಡಬಹುದು ನೀವು. ಇದು ತಿಂಗಳಾದ ನಂತರ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಫ್ರೆಶ್ ಇದೆ ಅಂತ. ಒಂದು ತಿಂಗಳ ಮೂವತ್ತು ದಿವಸ ಆದ ನಂತರ ನಾನು ನಿಮಗೆ ತೋರಿಸ್ತಾ ಇರೋದು ಯಾವ ರೀತಿಯಾಗಿದೆ ನೋಡಿ, ಫ್ರೆಶ್ ಆಗಿದೆ. ಇವಾಗ ನಾವು ಗಿಡದಾಗಿಂದ ಎಲೆ ತೆಗೆದಿದ್ದೀವೇನೋ ಅನ್ನೋಷ್ಟು ಫ್ರೆಶ್ ಆಗಿದೆ ಅಲ್ವಾ. ಬನ್ನಿ ಇನ್ನು ಮುಂದಿನ ರೆಸಿಪಿಗೆ ಹೋಗೋಣ. ಇಲ್ಲಿ ನೋಡ್ರಿ, ಸಿಂಕಿನಲ್ಲಿ ನಾವು ಇದೊಂದು ಪೀಸ್ ಹಾಕೋದ್ರಿಂದ ಸಿಂಕಿನಲ್ಲಿ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಬರಲ್ಲ, ಕಾಕ್ರೋಚ್ ಕೂಡ ಬರಲ್ಲ ಬಂಧುಗಳೇ. ನಂತರ ನೋಡಿ, ಇದನ್ನೊಂದು ಕ್ಲಾತ್ ಮೇಲೆ ಇಲ್ಲ ಪೇಪರ್ ಮೇಲೆ ಹಾಕ್ಬಿಟ್ಟು ನಾವು ಕಬೋರ್ಡು ಎಲ್ಲಿ ಗಾಳಿ ಆಡಂಗಿಲ್ಲ, ನಾವು ಡೋರ್ ಲಾಕ್ ಮಾಡ್ತೀವಲ್ವಾ, ಟ್ರೆಜರಿ ಆಗಿರ್ಬೋದು, ಲಾಕರ್ ಆಗಿರ್ಬೋದು, ಅದರಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂತಂದರೆ ನಮಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರಲ್ಲ, ಅದರಲ್ಲಿ ಕೂಡ ಪಾಸಿಟಿವ್ ಎನರ್ಜಿ ಪಾಸ್ ಆಗುತ್ತೆ. ಈಗ ಇದನ್ನು ನೋಡ್ರಿ, ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ನಾವು ತಲೆಗೆ ಹಚ್ಕೊಳ್ಳೋದ್ರಿಂದ ಡ್ಯಾಂಡ್ರಫು ಹೋಗುತ್ತೆ, ಮತ್ತು ತಲೆ ಕೂದಲು ಕೂಡ ಕಪ್ಪಾಗುತ್ತೆ. ತಲೆಗಿರುವ ಸಮಸ್ಯೆ ಗುಳ್ಳೆ ಆಗ್ತಿರುತ್ತೆ ಕೆಲವರಿಗೆ, ಅದು ಕೂಡ ಹೋಗುತ್ತೆ ಬಂಧುಗಳೇ. ಇದನ್ನು ಮಖಕ್ಕೆ ಹಚ್ಕೊಳ್ಳೋದ್ರಿಂದ ಎಣ್ಣೆ ಹಾಕಿ ಈ ಎಣ್ಣೆನ ಮಖಕ್ಕೆ ಹಚ್ಚೋದ್ರಿಂದ ಏನಾಗುತ್ತೆ, ಬಂಗು ಮತ್ತು ವೈಟ್ ವೈಟ್ ಕಲೆ ಎಲ್ಲ ಇರುತ್ತಲ್ವ, ಮಖದಲ್ಲಿ ಇರುವಂಥ ಯಾವುದೇ ಸಮಸ್ಯೆ ಇದ್ರೂ ಕ್ಲೀನ್ ಆಗುತ್ತೆ. ಮತ್ತು ನಮ್ಮ ಹಲ್ಲು ಪಾಚುಗಟ್ಟಿರುತ್ತೆ, ಹಸಿರಾಗಿರುತ್ತೆ, ಕೆಲವ್ರು ನೋಡ್ತಿರ್ಬೋದು, ಎಷ್ಟೇ ಉಜ್ಜಿದ್ರು ಕೂಡ ಕ್ಲೀನ್ ಆಗಲ್ಲ. ಇದನ್ನು ತಿಕ್ರಿ ಬಂಧುಗಳೇ, ನಿಮ್ಮ ಹಲ್ಲು ಫಳ ಫಳ ಅಂತ ಹೊಳೆಯುತ್ತೆ. ಇವಾಗ ನಾನು ಅದನ್ನು ಪ್ಲೇಟ್ನಲ್ಲಿ ಹಾಕೊಂಡಿದ್ದೆ ಬಂಧುಗಳೇ, ನಾನು ಸುಟ್ಟಿರುವಂಥ ಆ ತೆಂಗಿನಕಾಯಿ ಚಿಪ್ಪನ್ನು. ಅವಾಗ ಏನಾಗಿದೆ, ನಂದು ಕರ್ರಗಾಗಿದೆ, ಕೆಂಪಾಗಿದೆ, ಸುಟ್ಟುಬಿಟ್ಟಿದೆ, ನಂದು ತಟ್ಟೆ ಸುಟ್ಬಿಟ್ಟಿದೆ. ಇವಾಗ ಆ ಸುಟ್ಟಿರುವ ತಟ್ಟೆಯನ್ನು ಇದೇ ಪೀ ಪೌಡ್ರನ್ನು ಹಾಕಿ ಅದೇ ತೆಂಗಿನಕಾಯಿ ಪೀಚಿನಿಂದ ತಿಕ್ತಾ ಇದ್ದೀನಿ ನೋಡಿ. ಇಲ್ಲಿ ನೋಡಿ ಯಾವ ಥರ ತಿಕ್ತಾ ಇದ್ದೀನಿ ಅಂತ ನೋಡಿ. ಎಷ್ಟು ಕ್ಲೀನ್ ಆಗುತ್ತೆ ಅಂದರೆ ಅಷ್ಟು ಕ್ಲೀನ್ ಆಗುತ್ತೆ ಬಂಧುಗಳೇ. ಫಳ ಫಳ ಅಂತ ಹೊಳೆಯುತ್ತೆ, ಹೊಸದಾಗಿದೇನೋ ಅನ್ನೋ ಥರ ಆಗ್ತಾ ಆಗುತ್ತೆ ನೋಡಿ. ಇಲ್ಲೇ ನಿಮಗೆ ಎದುರಿಗೆ ತೋರಿಸ್ತಾ ಇದ್ದೀನಿ ನೋಡಿ, ನಾನು ಎಲ್ಲಿ ಪಾಸ್ ಮಾಡ್ತಾ ಇಲ್ಲ, ಏನು ಮಾಡ್ತಾ ಇಲ್ಲ, ನೀಟಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಈ ಪೌಡ್ರನ್ನು ಸಿಂಕಿನಲ್ಲಿ ಹಾಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನೀವು ಮಿಕ್ಸಿಯಲ್ಲಿ ಹಾಕೊಂಡ್ರೆ ನೈಸ್ ಆಗಿರೋಂಥ ಪೌಡ್ರ್ ಆಗುತ್ತೆ. ನಾನು ಮಿಕ್ಸಿಯಲ್ಲಿ ಹಾಕೊಂಡಿಲ್ಲ ಬಂಧುಗಳೇ, ನಾನು ಕಲ್ಲಿನಿಂದ ಕುಟ್ಟಿದ್ದೀನಿ, ಸ್ವಲ್ಪ ದಪ್ಪ ದಪ್ಪ ಆಗಿದೆ ನನಗೆ. ನೀವು ಹಾಗೇನೆ ಸಿಂಕಿನಲ್ಲಿ ಡೈರೆಕ್ಟಾಗಿ ಹಾಗೆ ತೊಳಿತೀನಿ ಅನ್ನೋದಾದರೆ ನೀವು ನೈಸ್ ಆಗಿರುವಂಥ ಪೌಡ್ರ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕೊಂಡು ಪೌಡ್ರ್ ಮಾಡ್ಕೊಂಡು ಬಾಕ್ಸ್ನಲ್ಲಿ ಇಟ್ಕೊಂಡು ತಿಕ್ಕೊಂಡ್ರೆ ನೀವು ಡೈರೆಕ್ಟಾಗಿ ಹಾಗೇನೆ ಸಿಂಕ್ನಲ್ಲಿ ತೊಳಿಬೋದು. ಇವಾಗ ಪೀಸ್ ಪೀಸ್ ಇರೋದ್ರಿಂದ ಸಿಂಕಿನಲ್ಲಿ ತೊಳೆದ್ಬಿಟ್ರೆ ಸಿಂಕ್ನಲ್ಲಿ ಏನಾದರೂ ಬ್ಲಾಕೇಜ್ ಆಗಿಬಿಟ್ರೆ ಕಷ್ಟ ಆಗುತ್ತೆ ಅಂದ್ಕೊಂಡು ನಾನು ಎಲ್ಲನೂ ತೆಗೆದೇ ನಿಮಗೆ ತೊಳೆದು ತೋರಿಸ್ತಾ ಇದ್ದಿದ್ದು ನೋಡ್ರಿ. ಎಷ್ಟು ಫಳ ಫಳ ಅಂತ ಹೊಳಿತಲ್ವ ನಮ್ಮ ತಟ್ಟೆ, ಹೊಸ ಹೊಸ ತಟ್ಟೆ ಆದಂಗಾಯ್ತು. ಈಗ ನೋಡ್ರಿ ಸಿಂಕ್ ಗಲೀಜಾಗಿರುತ್ತೆ. ಇದಕ್ಕೆ ನೋಡ್ರಿ ನಾವು ನೂರ ಎಂಟು ಹಾರ್ಪಿಕ್ ಹಾಕ್ತೀವಿ, ಅದು ಹಾಕ್ತೀವಿ, ಪೌಡ್ರ್ ಹಾಕ್ತೀವಿ, ಮತ್ತು ವಿಮ್ ಬಾರ್ ಹಾಕ್ತೀವಿ. ಯಾವುದೂ ಅವಶ್ಯಕತೆ ಇಲ್ಲ ಬಂಧುಗಳೇ. ಈ ಸುಟ್ಟಿರುವಂಥ ಈ ಟೆಂಕಾಯಿ ಪೀಚಿನ ಪೌಡ್ರ್ ಹಾಕೊಂಡು, ಟೆಂಕಾಯಿ ಚಿಪ್ಪಿತ್ತಲ್ವ ಅದೇ ಸುಟ್ಟಿರುವುದನ್ನು ಹಾಕೊಂಡು ಅದೇ ಟೆಂಕಾಯಿ ಪೀಚಿನಿಂದ ತಿಕ್ತಾ ಇದ್ದು ನೋಡಿ. ಯಾವ ಸ್ಕ್ರಬ್ಬು ಬೇಕಾಗಿಲ್ಲ, ಯಾವ ಬ್ರಷ್ಷು ಬೇಕಾಗಿಲ್ಲ, ಅದೇ ಟೆಂಕಾಯಿ ಪೀಚಿನಿಂದ ಸ್ವಲ್ಪ ಸ್ವಲ್ಪ ಟೆಂಕಾಯಿ ಪೀಚ್ ತಗೊಂಡು ನೀಟಾಗಿ ನೀವು ತಿಕ್ಕ್ರಿ. ಇದು ಕೂಡ ನಮ್ಮ ಸಿಂಕು ಕೂಡ ಫಳ ಫಳ ಅಂತ ಹೊಳಿತೈತ್ರಿ. ನೋಡ್ರಿ ಎಷ್ಟು ದುಡ್ಡು ಉಳಿತಾಯ ರೀ. ವೇಸ್ಟ್ ನಾವು ಹಾಕೋದು, ಇದು ವೇಸ್ಟ್ ಅಂತ ನಾವು ಡಸ್ಟ್ಬಿನಿಗೆ ಹಾಕ್ತಾ ಇರ್ತೀವಿ. ಆ ಡಸ್ಟ್ಬಿನಿಗೆ ಹಾಕುವಂಥ ವಸ್ತು ಒಂದಲ್ಲ ಎರಡಲ್ಲ, ನಮಗೆ ಎಷ್ಟೊಂದು ಪ್ರಯೋಜನಕಾರಿ ಅಂತ ಅರ್ಥ ಆಯ್ತಲ್ವಾ ಬಂಧುಗಳೇ. ತಪ್ಪದೇ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಕ್ಕೂ ಕೂಡ ನೋಡಿ ನಾ ದಪ್ಪಗಾಗಿರೋದ್ರಿಂದ ನೀಟಾಗಿ ಎಲ್ಲಾನು ತೆಗೆದೇ ನಾನು ನೀರು ಹಾಕಿ ವಾಶ್ ಮಾಡ್ತಾ ಇದ್ದೀನಿ. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಹಾಗೆ ನೀವು ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಸಿಂಕ್ನಲ್ಲಿ ಏನಾದರೂ ಬ್ಲಾಕೇಜ್ ಆದರೆ ಕಷ್ಟ ಆಗುತ್ತೆ. ನೀವು ಅದೇ ಹಾಗೇನೆ ಹಾಕೊಳ್ಳೋದ್ರೆ ನೈಸಾಗಿ ಮಿಕ್ಸಿಗೆ ಹಾಕಿ ಪೌಡ್ರ್ ಹಾಕೊಂಡ್ರೆ ಇನ್ನೂ ಬೆಟ್ರ್ ಬಂದು. ಈ ಪೌಡ್ರನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಸ್ಟೋರೇಜ್ ಮಾಡಿಟ್ಕೊಂಡ್ರೆ ನಾವು ಪ್ರತಿನಿತ್ಯ ಬಳಸುವಂಥ ತಾಂಬರ ಹಂಡೆ, ಹಿತ್ತಾಳೆ ಸಾಮಾನ, ದೇವ್ರ ಸಾಮಾನ, ಬೆಳ್ಳಿ ಸಾಮಾನ ಕೂಡ ಇದರಿಂದ ತಿಕ್ಬಹುದು. ಬೆಳ್ಳಿ ಸಾಮಾನ ತಿಕ್ಬೇಕಾದ್ರೆ ಒಂದು ಕಂಡೀಷನ್ ಬಂಧುಗಳು, ಈ ಥರ ತರಿ ತರಿ ಆಗಿರೋದ್ರಿಂದ ತಿಕ್ಲಿಕ್ಕೆ ಹೋಗಬೇಡಿ. ಬೆಳ್ಳಿ ಪಾತ್ರೆ ಮತ್ತು ದೇವ್ರ ಸಾಮಾನ ಗೀಚ್ ಬೀಳುತ್ತೆ. ಈಗ ನಮ್ಮ ಕೈಗೆ ಹತ್ತಿರೋದಲ್ವ, ಇಷ್ಟು ನೈಸ್ ಆಗಿರುವ ಪೌಡ್ರಿಂದ ನಾವು ತಿಕ್ಕಿದ್ರೆ ಬೆಳ್ಳಿ ಸಾಮಾನಕ್ಕೆ ಯಾವುದು ಗೀಚ್ ಬೀಳಲ್ಲ. ಫ್ರೆಶ್ ಆಗಿ ನಾವು ಇವಾಗ ಮಾರ್ಕೆಟ್ನಿಂದ ಖರೀದಿ ಮಾಡ್ಕೊಂಡು ಬಂದಿದ್ದೀವೇನೋ ಅನ್ನೋಷ್ಟು ಫಳ ಫಳ ಹೊಳೆಯುತ್ತೆ ಬಂದಾಗ ಹೊಸದಾಗತ್ತೆ ನಿಮ್ಮ ಬೆಳ್ಳಿ ಪಾತ್ರೆ ಕೂಡ. ನೋಡಿದ್ರಲ್ವ ಯಾವ ರೀತಿಯಾಗಿ ನಾವು ವೇಸ್ಟ್ ಅಂತ ಬಿಸಾಕುವ ಈ ತೆಂಗಿನಕಾಯಿಯ ಚಿಪ್ಪಿನಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ, ಎಷ್ಟೊಂದು ದುಡ್ಡು ಕೂಡ ಉಳಿತಾಯ ಮಾಡಬಹುದು ಬಂಧುಗಳೇ. ನಾವು ನೋಡಿದ್ರಲ್ವ ಯಾವ ರೀತಿಯಾಗಿ ನಾವು ಉಪಯುಕ್ತ ಮಾಡಬೇಕು ಅಂತ. ದೇವ್ರ ಸಾಮಾನ ತೊಳಿಬೇಕು, ಬೆಳ್ಳಿ ಸಾಮಾನ ತೊಳಿಬೇಕಂದ್ರೆ ಪೀತಾಂಬರನ ದುಡ್ಡು ಕೊಟ್ಟು ತಂದು ನಾವು ಕ್ಲೀನ್ ಮಾಡ್ತೀವಿ, ಅದರ ಅವಶ್ಯಕತೆ ಇಲ್ಲ ಬಂಧುಗಳೇ. ಇದರಿಂದ ಕ್ಲೀನ್ ಮಾಡ್ಕೊಳ್ಳಿ. ನೋಡಿದ್ರಲ್ವಾ ಎಷ್ಟೊಂದು ಹಣ ಉಳಿತಾಯ ಆಯಿತು ಅಂತ. ಪ್ರತಿದಿನ ನಾವು ಹೀಗೆ ಹಣ ಉಳಿತಾಯ ಮಾಡೋದ್ರಿಂದ ರಾಶಿ ರಾಶಿ ಹಣವನ್ನು ನಾವು ಕೂಡಿ ಹಾಕ್ಬೋದು. ಇಷ್ಟೊಂದು ಒಳ್ಳೆಯ ರೆಸಿಪಿಯನ್ನು ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.